Hi, welcome to Chikki Chintana. ಈ ವಿಡಿಯೋದಲ್ಲಿ ನಾವು ಅಕ್ಕಿ ಎಣ್ಣೆ ಶಾಸ್ತ್ರಕ್ಕೆ ಏನೇನು ಪರ್ಚೇಸ್ ಮಾಡಿದ್ವಿ ಅನ್ನೋದನ್ನು ನೋಡೋಣ. ಫಸ್ಟಿಗೆ ನಾವು ಮಗುಗೆ ಡ್ರೆಸ್ ತೆಗಿಯೋಣ ಅಂತ ಅಂದ್ಕೊಂಡು ಸ್ವೆಟರ್ ತೊಗೊಳಕ್ಕೆ ಬಂದ್ವಿ. ಸ್ವೆಟರ್ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟು ಸ್ಯಾರಿ ಸೆಕ್ಷನ್ಗೆ ಹೋದ್ವಿ, ಸ್ಯಾರಿ ತೊಗೋಬೇಕು ಅಂತ. ಸ್ಯಾರಿ ಕೂಡ ಸೆಲೆಕ್ಟ್ ಆಯಿತು. ಸ್ಯಾರಿ ಶಾಪಿಂಗ್ ಬೇಗನೆ ಆಯಿತು. ನೆಕ್ಸ್ಟ್ ಬಿಲ್ ಮಾಡಿಸ್ಕೊಂಡು ಬಟ್ಟೆ ಅಂಗಡಿಯಿಂದ ಡಿಮಾರ್ಟ್ ಕಡೆ ಹೊರಟ್ವಿ. ಬೇಸಿಕಲಿ ಅಕ್ಕಿ ಎಣ್ಣೆ ಶಾಸ್ತ್ರದಲ್ಲಿ ನಮ್ಮ ಕಡೆ ಬಾಣ್ತಿ ಸಾಮಾನು ಕೊಡ್ತೀವಿ ಮತ್ತು ಬೇಬಿ ರಿಲೇಟೆಡ್ ಐಟಮ್ಸ್ ಕೊಡ್ತೀವಿ. ನಮ್ಮನೆ ಪುಟ್ಟ ಮೇಡಮ್ಮು ನಮ್ಮನೆ ಇನ್ನೊಂದು ಚಿಕ್ಕ ಪುಟಾಣಿಗೆ ಎಲ್ಲ ಶಾಪಿಂಗ್ ಮಾಡಿದ್ರು. ಹಿಮಾಲಯ ಪ್ರಾಡಕ್ಟ್ ಟ್ರಸ್ಟ್ ವರ್ತಿ ಅಂತ ನಾವು ಬೇಬಿಗೆಲ್ಲ ಹಿಮಾಲಯ ಪ್ರಾಡಕ್ಟ್ಸ್ನೇ ಸೆಲೆಕ್ಟ್ ಮಾಡಿದ್ವಿ. ನೆಕ್ಸ್ಟ್ ಕ್ಲಾತಿಂಗ್ ಡಿಪಾರ್ಟ್ಮೆಂಟಿಗೆ ಬಂದು ಬಟ್ಟೆ ತೊಗೊಂಡ್ವಿ ಮಗುಗೆ. ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಬಿಲ್ಲಿಂಗ್ ಕೌಂಟರ್ ಕಡೆ ಹೊರಟ್ವಿ. ನಮ್ಮ ಪುಟಾಣಿಗೆ ಆಲ್ರೆಡಿ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗಿತ್ತು. ಸೊ ಬೇಗ ಬೇಗ ಬಿಲ್ ಮಾಡಿಸ್ಕೊಂಡು ಹೊರಗಡೆ ಹೋದ್ವಿ. ನೆಕ್ಸ್ಟು ಸ್ಯಾಂಡ್ವಿಚ್ ಬೇಕು ಅಂತ ಹಠ ಮಾಡಿ ಬರ್ಗರ್ ತೊಗೊಂಡು ಯಮ್ಮಿ ಯಮ್ಮಿ ಅಂತ ಅವ್ರ ಕೈಯಿಂದ ಅವರೇ ತೊಗೊಂಡು ತಿಂದರು. ಹಾಗೆ ಮಾತಾಡಿಕೊಂಡು ಮನೆ ರೀಚ್ ಆದ್ವಿ. ಬಾಣ್ತಿ ಸಾಮಾನ ನಾವು ಆಲ್ರೆಡಿ ಪರ್ಚೇಸ್ ಮಾಡಿದ್ವಿ. ಯಾವ್ಯಾವ ಐಟಮ್ ಅಂತ ಡಿಸ್ಪ್ಲೇ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿದ್ದೀನಿ. ಇದನ್ನು ಬಜೆ ಅಂತ ಕರಿತೀವಿ. ಬಜೆನ ಬಾಣ್ತಿ ತಿಂತಾರೆ, ಡೈಜೆಷನ್ ಚೆನ್ನಾಗಾಗುತ್ತೆ ಅಂತ. ಮತ್ತು ಜಾಕಾಯಿ ಇದು, ಇದನ್ನು ಮಗುಗೆ ತೆಗೆದ್ಬಿಟ್ಟು ಬೆಳಗಿನ ಜಾವದಲ್ಲಿ ತಿನ್ನಿಸ್ತಾರೆ. ಅಕ್ಕಿ ಎಣ್ಣೆ ಶಾಸ್ತ್ರದಲ್ಲಿ ಏನಾದರೂ ಮಗುಗೆ ಚಿನ್ನ ಕೊಡ್ತೀವಿ. ಸೊ ನಾವು ರಿಂಗ್ ತಂದಿದ್ವಿ. ನಮ್ಮನೆ ರಾಜ್ಕುಮಾರನ್ನ ನೋಡೋಕ್ಕೆ ಅಂತ ಎಲ್ಲ ಹೊರಟು ರೀಚ್ ಆದ್ವಿ. ನಮ್ಮನೆ ರಾಜ್ಕುಮಾರನ ಜೊತೆ ಎಲ್ಲರೂ ಟೈಮ್ ಸ್ಪೆಂಡ್ ಮಾಡಿ ಊಟ ಮಾಡ್ಕೊಂಡು ರಿಟರ್ನ್ ಹೋದ್ವಿ. Thanks for watching the video. Please subscribe and support the channel. Thank you.